ಯಾಕೆ sringeri ಬ್ಲಾಕ್ ಕಾಂಗ್ರೆಸ್ನಲ್ಲಿ ಈ ರೀತಿಯ ಒಂದು ಅಸಮಾಧಾನಗಳು ಸ್ಫೋಟಗೊಳ್ತಾ ಇರೋದು?
ಈ ಬ್ಲ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷ ಚೇಂಜ್ ಆಗುವ ದೃಷ್ಟಿಯಲ್ಲಿ ಕೆಲವು ಸ್ವಲ್ಪ ಜನ ನೀವು ಚೇಂಜ್ ಆಗಬೇಕು, ಬೇರೆಯವ್ರಿಗೆ ಕೊಡಬೇಕನ್ನೋ ಒಂದು ಇದು ಹೊರಟಿದೆ.
ವೆಂಕಟೇಶ್ ಅವರಿಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗುವ ಆಸಕ್ತಿ ಇದೆಯಾ?
ಪಕ್ಷವನ್ನು ಸಂಘಟನೆ ಮಾಡೋದಕ್ಕೆ, ಪಕ್ಷ ಗಟ್ಟಿಗೊಳಿಸೋಕ್ಕೋಸ್ಕರವಾಗಿ ಆಗಬೇಕಂತ ಮನಸ್ಸಿಟ್ಟಿದೆ.
ಒಂದು ವರ್ಷದ ಅವಧಿಯ ರಾಜ್ಯ ಸರ್ಕಾರ ಆಗಿರ್ಬೋದು, sringeri ಕ್ಷೇತ್ರದಲ್ಲಿ ರಾಜೇಗೌಡರ ಆಡಳಿತ ಖುಷಿ ತಂದಿದೆಯಾ ನಿಮಗೆ?
ಗ್ಯಾರಂಟಿ ಯೋಜನೆಗಳನ್ನ ಹಾಕಿಕೊಂಡು ಇರೋದ್ರಿಂದ ಅನುದಾನವೆಲ್ಲ ಸ್ವಲ್ಪ ಮಟ್ಟಿಗೆ ಕ್ರೋಢೀಕರಿಸಿ ಆ ದಿಕ್ಕಿಗೆ ಹೋಗಬೇಕಾಗ್ತದೆ. ಆಯಿತು,
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ sringeri. ಈ ವಾರದ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಚಿಕ್ಕಮಗಳೂರು ಜಿಲ್ಲಾ ಕಾಂಗ್ರೆಸ್ನ ಉಪಾಧ್ಯಕ್ಷರು ಹಾಗೂ Sringeri T A P C M ಎಸ್ನ ನಿರ್ದೇಶಕರಾಗಿರುವಂತಹ ಶ್ರೀಯುತ ವೆಂಕಟೇಶ್ವರ್ ನಮ್ಮ ಜೊತೆ ಇದ್ದಾರೆ. ವೆಂಕಟೇಶ್ವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಹೌದು, ಪರವಾಗಿಲ್ಲ.
ಸರ್, ಹೇಗಿದ್ದೀರಾ? ವೆಂಕಟೇಶ್ವರೇ, ಕಳೆದ ಒಂದು ಏಳೆಂಟು ವರ್ಷಗಳಿಂದ ಇನ್ನು ಚಿಕ್ಕಮಗಳೂರಿನ ಜಿಲ್ಲಾ ಕಾಂಗ್ರೆಸ್ನ ಉಪಾಧ್ಯಕ್ಷರಾಗಿ ನಿಮ್ಮದೇ ಆದ ರೀತಿಯಲ್ಲಿ ಪಕ್ಷಕ್ಕೆ ಕೊಡುಗೆಯನ್ನು ನೀಡಿದ್ದೀರಾ. ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷರಾಗಿ ನಿಮ್ಮ ಕೊಡುಗೆ ಏನು?
ಕಾಂಗ್ ನಮ್ಮ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಮ್ಮ ಕಾಂಗ್ರೆಸ್ಸಿನ ನಮ್ಮ ಅಧ್ಯಕ್ಷರು, ನಮ್ಮ ಏನು ಕ ಸಮಿತಿ ಇದೆ, ಅವರು ಒಂದೊಂದು ತಾಲೂಕಿಗೆಲ್ಲ ಜವಾಬ್ದಾರಿ ಕೊಟ್ಟಾಗ ಎಲೆಕ್ಷನ್ ಟೈಮಲ್ಲಿ ಇರ್ಬೋದು, ಪಾರ್ಟಿ ಸಂಘಟನೆಗೋಸ್ಕರವಾಗಿ ಮಾಡಿದಾಗೆಲ್ಲ ನಾವು ಆ ಭಾಗದಲ್ಲಿ ನಮ್ಗೆ ಯಾವ ಜವಾಬ್ದಾರಿ ಎಲ್ಲೆಲ್ಲಿ ಕೊಟ್ಟಿರ್ತಾರೆ ಆ ಏರಿಯಾಕ್ಕೆ ಹೋಗಿ ನಾವು ಸಂಘಟನೆ ಮಾಡ್ತೀವಿ. ಎಲೆಕ್ಷನ್ ಟೈಮಲ್ಲೂ ಕೂಡ ನಮಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಗಳನ್ನ ನಿರ್ವಹಿಸ್ತೀವಿ.
ವೆಂಕಟೇಶ್ವರೇ, ಕಳೆದ ಒಂದು ಮೂವತ್ತೈದು ನಲವತ್ತು ವರ್ಷಗಳಿಂದ ಏನು ಕಾಂಗ್ರೆಸ್ ಪಕ್ಷದಲ್ಲಿ ತೊಡಗಿಸ್ಕೊಂಡಿದ್ದೀರಾ, ಜೊತೆಗೆ ಸಹಕಾರಿ ಕ್ಷೇತ್ರದಲ್ಲೂ ಕೂಡ ತೊಡಗಿಸ್ಕೊಂಡಿರುವಂಥದ್ದು. ಒಂದು ಬಾರಿ ಹಿಂದಿನ ದಿನಗಳನ್ನ ಮೆಲುಕು ಹಾಕೋದಾದ್ರೆ ರಾಜಕೀಯ ಆಗಿರ್ಬೋದು, ಸಹಕಾರಿ ಕ್ಷೇತ್ರ ಹೇಗನ್ಸುತ್ತೆ?
ನಮ್ಮ ಆತ್ಮಕ್ಕೆ ತೃಪ್ತಿ ಇದೆ. ನಮ್ಮ ಕೈಲಾದ ಸೇವೆಯನ್ನು ನಾವು ಮಾಡಿದ್ದೇವೆ. ಪಕ್ಷಕ್ಕೋಸ್ಕರವಾಗಿ, ಊರಿಗೋಸ್ಕರವಾಗಿ ನಾವೆಲ್ಲ ಅಭಿವೃದ್ಧಿ ಕೆಲಸದಲ್ಲಿ ನಾವು ಸಕ್ರಿಯ ತೊಡಗಿಸ್ಕೊಂಡಿದ್ದೀವಿ. ಯಾವ ಹಿಂದಿನ ಸ ಎಮ್ ಎಲ್ ಎಗಳು, ಸಚಿವರುಗಳು ಕೂಡ ನಮ್ಮ ಮಾತಿಗೆ ಯಾವತ್ತೂ ಕೂಡ ನಾವು ಹೇಳಿದ ಕೆಲಸಕ್ಕೆ ಯಾವತ್ತೂ ಚ್ಯುತಿ ಬರಲಿಲ್ಲ. ಒಳ್ಳೆಯ ರೀತಿ ಕೆಲಸ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ.
ಅಂದರೆ ಇಷ್ಟು ವರ್ಷದ ಒಂದು ಏನು ರಾಜಕೀಯ ಸಹಕಾರಿ ಕ್ಷೇತ್ರ ಮೆಲುಕಾಕ ನಿಮಗೆ ತೃಪ್ತಿ ಇದೆಯಾ ಕೆಲಸದಲ್ಲಿ?
ಕೆಲಸದಲ್ಲಿ ತೃಪ್ತಿ ಇದೆ. ನಾವು ಮಾಡಿ ನಮಗೆ ಕೊಟ್ಟಿದ್ದ ಅಧಿಕಾರದಲ್ಲಿ ನಾವು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿಸ್ಕೊಂಡು ಬಂದಿದ್ದೀವಿ.
ವೆಂಕಟೇಶ್ವರೇ, ನೀವು ಈ ಹಿಂದೆ ಏನು Sringeri P C L D ಬ್ಯಾಂಕ್ನ ನಿರ್ದೇಶಕರಾಗಿ ಹಾಗೂ ಅಧ್ಯಕ್ಷರಾಗಿ, ಹಾಗೆ ವಿ ಎಸ್ ಎಸ್ನ ನಿರ್ದೇಶಕರಾಗಿ ನೀವು ಸೇವೆ ಸಲ್ಲಿಸಿದ್ದೀರಾ.
ಹೌದು,
ನಿಮ್ಮ ಅವಧಿಯಲ್ಲಿ ಮಾಡಿರುವಂಥ ಕೆಲಸಗಳು ಜನ ಈಗಲೂ ನೆನ್ಪಿಟ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ ನಿಮಗೆ?
ನಾವು ಸಹಕಾರ ಕ್ಷೇತ್ರದಲ್ಲಿ ಏನು ಒಂದು ಬ್ಯಾಂಕ್ ಜನಗಳಿಗೆ ಸಾಮಾನ್ಯ ಸಾಲ ಸೌಲಭ್ಯ ಒದಗಿಸುವಂಥದ್ದು, ಅಂಥದ್ರಲ್ಲಿ ನಾವು ವಿ ಎಸ್ ಎಸ್ ಎಲ್ ಮೂರು ವರ್ಷ ನಾನು ನಾಮ ನಿರ್ದೇಶಕನಾಗಿದ್ದೆ. ಆವಾಗ ಕೂಡ ಬೋರ್ಡ್ ಇತ್ತು. ನಮ್ಮ ಒಳ್ಳೆಯ ರೀತಿಯ ಕೆಲಸ ಆವಾಗ ಇವತ್ತಿನಕ್ಕಿಂತ ಅವತ್ತು ಇವ ಆ ದಿನದಲ್ಲಿ ಇವತ್ತಿನಷ್ಟು ಸಹಕಾರ ಕ್ಷೇತ್ರ ಮುಂಚೂಣಿ ಇರಲಿಲ್ಲ. ಈ ಏನು ಫಂಡ್ ಎಲ್ಲ ಬ ಬರೋದಿದೆಯಲ್ಲ, ಈ ಮಟ್ಟಕ್ಕೆ ಬಂದಿರಲಿಲ್ಲ. ಈಗ ಸರ್ಕಾರದ ಜೀರೋ ಪಾಯಿಂಟ್ ಒಂದು ಸಾಲ ಸೌಲಭ್ಯ ಒದಗಿಸಿರೋದ್ರಿಂದ ರೈತರಿಗೆ ತುಂಬ ಅದರಲ್ಲಿ ಉತ್ತಮ ಅವಕಾಶ ಇದೆ. ಆಮೇಲೆ ಒಳ್ಳೆಯ ರೀತಿಯ ಸೌಲಭ್ಯ ಅವರಿಗೆ ಒಂದು ಉಪಯೋಗ ಆಗುವಂಥ ಕಾರ್ಯಕ್ರಮ ಇದರಲ್ಲಿ ಸರ್ಕಾರದ ವತಿಯಿಂದ ಕೂಡ ಆಗಿದೆ. ಹಾಗಾಗಿ ಸಹಕಾರ ಕ್ಷೇತ್ರದಲ್ಲಿ ಜನ ಅದರಿಂದ ಸಾಲ ಸೌಲಭ್ಯ ತಗೊಂಡು ತುಂಬ ಪ್ರಗತಿಯನ್ನು ಹೊಂದಿದ್ದಾರೆ.
ವೆಂಕಟೇಶ್ವರೇ, ಪ್ರಮುಖವಾಗಿ ಏನು ಈ ಬಾರಿ ವಿಧಾನಸಭೆ ಏನು ಒಂದು ವರ್ಷಗಳಿಂದ ನಡೆದ ವಿಧಾನಸಭೆಯಲ್ಲಿ sringeri ಕ್ಷೇತ್ರದಿಂದ ರಾಜೇಗೌಡರು ಕೆಲವೇ ಮತಗಳ ಅಂತರದಲ್ಲಿ ಗೆದ್ದು ಎರಡನೇ ಬಾರಿ ಶಾಸಕರಾಗಿ ಆಯ್ಕೆಯಾದರು. ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಬಂದಿರುವಂಥದ್ದು. ಕಳೆದ ಒಂದು ವರ್ಷದ ಅವಧಿಯ ರಾಜ್ಯ ಸರ್ಕಾರ ಆಗಿರ್ಬೋದು, sringeri ಕ್ಷೇತ್ರದಲ್ಲಿ ರಾಜೇಗೌಡರ ಆಡಳಿತ ಖುಷಿ ತಂದಿದೆಯಾ ನಿಮಗೆ?
ಆಡಳಿತ ನಮಗೆ ಖುಷಿ ತಂದಿದೆ. ಈಗ ಏನಂದರೆ ಸರ್ಕಾರದಲ್ಲಿ ಈ ಗ್ಯಾರಂಟಿ ಯೋಜನೆಗಳನ್ನ ಹಾಕಿಕೊಂಡು ಇರೋದ್ರಿಂದ ಅನುದಾನವೆಲ್ಲ ಸ್ವಲ್ಪ ಮಟ್ಟಿಗೆ ಕ್ರೋಢೀಕರಿಸಿ ಆ ದಿಕ್ಕಿಗೆ ಹೋಗಬೇಕಾಗ್ತದೆ. ಆಯಿತು,
ಅಂದರೆ ಎಲ್ಲೂ ಒಂದು ಕಡೆ ಗ್ಯಾರಂಟಿ ಯೋಜನೆಗಳು ಅಭಿವೃದ್ಧಿಗೆ ಮಾರಕನ ಹಾಗಾದರೆ?
ಮಾರಕ ಅಂತ ಈಗ ಸ್ಟಾರ್ಟಿಂಗ್ ಆಗಿದ್ದರಿಂದ ಇನ್ನೂ ಸರಿ ಹೋಗುತ್ತೆ. ಈ ಈಗ ಒಂದು ಪ್ರಥಮ ಹಂತದಲ್ಲಿ ಸ್ವಲ್ಪ ಹಿನ್ನಡೆ ಆಗಿದೆ. ಕಾರಣ ಏನಂತ ಹೇಳಿದ್ರೆ ಈ ಹಣವನ್ನು ಅಲ್ಲಿ ಆ ಕಡೆಗೆ ಡೈವರ್ಟ್ ಆಗಿರೋದ್ರಿಂದ ಒಂದು ಏಕಕಾಲದಲ್ಲಿ ಎಲ್ಲದನ್ನು ಕೂಡ ಸಮ ಮಾಡೋಕ್ಕಾಗೋದಿಲ್ಲ. ಆದರೂ ಕೂಡ ಸ್ವಲ್ಪ ಅನುದಾನವನ್ನು ನಮಗೆ ಕೊಟ್ಟಿದ್ದಾರೆ. ನಾವೆಲ್ಲ ರಸ್ತೆಗಳು, ಕುಡಿಯೋ ನೀರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ ಶಾಸಕರ ಒಂದು ಅನಿಸಿಕೆಯಂತೆ.
ವೆಂಕಟೇಶ್ವರೇ, ಪ್ರಮುಖವಾಗಿ ಚುನಾವಣೆ ಮುಗಿತಿದ್ದಾಗೆ ಏನು sringeri ಕ್ಷೇತ್ರದಲ್ಲಿ ಒಂದು ರೀತಿ ಕಾಂಗ್ರೆಸ್ನಲ್ಲಿ ಒಂದು ಎಲ್ಲವೂ ಸರಿ ಇದ್ದ ಸಮಯದಲ್ಲಿ ಒಂದು ಬಂಡಾಯ ಸ್ಫೋಟ ಆಗಿರ್ಬೋದು ಅಥವಾ ಒಂದು ಕೆಲವೊಂದು ಏನು ಅಸಮಾಧಾನಗಳ ಸ್ಫೋಟಗೊಂಡಿದ್ದು sringeri block ಕಾಂಗ್ರೆಸ್ನಲ್ಲಿ. ಕೆಲವರು ಶೃಂಗೇರಿಯ ಏನು ಬ್ಲಾಕ್ ಕಾಂಗ್ರೆಸ್ ಆಗಿರ್ಬೋದು, ಇನ್ನಿತರ ಮೇಲೆ ಸಾಮಾಜಿಕ ಜಾಲತಾಣ ಆಗಿರ್ಬೋದು, ಇನ್ನಿತರ ಕಡೆಗಳಲ್ಲಿ ತಮ್ಮ ಅಸಮಾಧಾನಗಳನ್ನ ಹೊರಹಾಕ್ತಾರೆ. ಯಾಕೆ sringeri block ಕಾಂಗ್ರೆಸ್ನಲ್ಲಿ ಈ ರೀತಿ ಒಂದು ಅಸಮಾಧಾನಗಳು ಸ್ಫೋಟಗೊಳ್ತಾ ಇರೋದು?
ಬ್ಲ್ಯಾಕ್ ಕಾಂಗ್ರೆಸ್ಸು ತುಂಬ ವರ್ಷದಿಂದ ನಟರಾಜ್ ಅವರು ಅಧ್ಯಕ್ಷ ಆಗಿದ್ದರು. ಆವಾಗ ಕೂಡ ಒಂದು ರೀತಿ ಪಕ್ಷ ಕಟ್ಟೋದ್ರಲ್ಲಿ ಇಲ್ಲಿ ಬಿ ಜೆ ಪಿಯ ಒಂದು ಭಾರಿ ಅಧಿಕಾರ ಇತ್ತು. ಅಂಥದ್ರಲ್ಲೂ ಕೂಡ ಇದರ ಎದುರಾಳಿಯಾಗಿ ಹೋರಾಟ ಮಾಡಿ ಪಕ್ಷ ಸಂಘಟನೆ ಬಲವರ್ಧನೆ ಮಾಡ್ತಾ ಎಲ್ಲ ಸೇರಿ ತಂದಿದ್ದೀವಿ. ಅದರಲ್ಲಿ ಕೂಡ ಇತ್ತೀಚಿನ ದಿನದಲ್ಲಿ ಸ್ವಲ್ಪ ಈ ಬ್ಲ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷ ಚೇಂಜ್ ಆಗುವ ದೃಷ್ಟಿಯಲ್ಲಿ ಕೆಲವು ಸ್ವಲ್ಪ ಜನ ನೀವು ಚೇಂಜ್ ಆಗಬೇಕು, ಬೇರೆಯವ್ರಿಗೆ ಕೊಡಬೇಕನ್ನೋ ಒಂದು ಇದು ಹೊರಟಿದೆ. ಅದು ಅದರಲ್ಲೂ ಕೂಡ ಅವರೇನು ಆಗೋ ಅಧ್ಯಕ್ಷರು ನಾವು ಬಿಟ್ಕೊಡೋಕ್ಕಾಗೋದಿಲ್ಲ ಅಂತ ಯಾವತ್ತೂ ಹೇಳಲಿಲ್ಲ. ಶಾಸಕರು ಯಾವಾಗ ಇದು ಮಾಡ್ತಾರೆ ಅಷ್ಟೊತ್ತಿಗೆ ಎಂ ಪಿ ಚುನಾವಣೆ ಬಂತು. ಅದು ಮುಗಿದ ತಕ್ಷಣ ಮತ್ತೆ ಆಮೇಲೆ ಚೇಂಜ್ ಮಾಡೋಣ ಅಂತ ಶಾಸಕರು ಹೇಳಿದರು. ಆಮೇಲೆ ಪಾರ್ಟಿಯಲ್ಲಿ ಎಲ್ಲರೂ ಕೂಡ ಆ ಥರ ಸಹಮತದಲ್ಲಿ ಆಯಿತು, ಹಾಗಾದ್ರೆ ಆಗಲೇ ಮಾಡಲಿ ಅಂತ ಇವಾಗ ಒಪ್ಕೊಂಡಿದ್ದೀವಿ.
ಅಂದರೆ ಈಗ ಚುನಾವಣೆ ಮುಗಿದ ನಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಬದಲಾವಣೆ ಇದೆಯಾ ಹಾಗಾದರೆ?
ಬದಲಾವಣೆ ಆಗ್ತದೆ ಅಂತ ಹೇಳಿದ್ದಾರೆ, ಶಾಸಕರು ಹೇಳಿದ್ದಾರೆ, ಪಕ್ಷನೂ ಕಾರ್ಯಕರ್ತರು ಮುಖ ಮುಖಂಡರು ಕೂಡ ಎಲ್ಲ ಬಯಸ್ತಾ ಇದ್ದಾರೆ. ಅದರಂತೆ ಆಗ್ತದೆ. ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಬರಬೇಕಾದ್ರೆ ಮಾಡ್ತಾರೆ.
ವೆಂಕಟೇಶ್ವರ್, ಈಗ ನೀವು ಮಾತಾಡ್ತಾ ಹೇಳಿದ್ರಿ ನೀವು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಬದಲಾವಣೆ ಕುರಿತಾಗಿ ಮಾತಾಡ. ಅಂದರೆ ಈಗ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಬದಲಾವಣೆ ಎಲ್ಲ ಆದರೆ ಮಾಡಿದ್ರೆ ಆ ಒಂದು ಸನ್ನಿವೇಶ ಬಂದರೆ ವೆಂಕಟೇಶ್ವರು ಕೂಡ ಪ್ರಬಲ ಆಕಾಂಕ್ಷೆ ಅನ್ನೋ ಮಾತು ಕೇಳಿ ಬರ್ತದೆ. ಅಂದರೆ ವೆಂಕಟೇಶ್ವರ ಅವರಿಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗುವ ಆಸಕ್ತಿ ಇದೆಯಾ?
ನಮಗೆ ತುಂಬ ವರ್ಷದಿಂದ ಕಾಂಗ್ರೆಸ್ಸಲ್ಲಿ ಇರೋದರಿಂದ ನಾವು ಹಿಂದೆಯೇ ಕೂಡ ನಮ್ಮನ್ನು ಆಗಬೇಕಂತ ನಾವು ಕೇಳಿದ್ವಿ. ಅದೇನೋ ಅನಿವಾರ್ಯವಾಗಿ ಬೇರೆಯವ್ರಿಗೆ ಮಾಡಿದರು. ಈಗಲೂ ಕೂಡ ಕೊಟ್ಟರೆ ಒಂದು ಎರಡು ವರ್ಷ ಅವಕಾಶ ನೋಡೋಣ, ಇಷ್ಟು ವರ್ಷ ಕಾಂಗ್ರೆಸ್ಸಲ್ಲಿ ಇರೋದರಿಂದ ಪಕ್ಷದ ಹುದ್ದೆಯನ್ನು ಎಲ್ಲರೂ ಕೂಡ ಆಗಬೇಕು, ನೀವು ಆಗ ಆಗಬೇಕು ಅಂತ ಹೇಳ್ತಿದ್ದಾರೆ. ಆಗ ಪಕ್ಷ ಒಂದು ಸಂಘಟನೆ ಮಾಡೋದಕ್ಕೆ, ಪಕ್ಷ ಗಟ್ಟಿಗೊಳಿಸೋಕ್ಕೋಸ್ಕರವಾಗಿ ಆಗಬೇಕಂತ ಮನಸ್ಸೈತೆ.
ವೆಂಕಟೇಶ್ವರೇ, ನೀವು ಈ ಹಿಂದೆ ಏನು ಎರಡು ಸಾವಿರದ ಹತ್ತರಲ್ಲಿ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡಿ ಕೆಲವೇ ಮತಗಳ ಅಂತರದಲ್ಲಿ ಸೋಲನ್ನು ಕಂಡಿದ್ರಿ.
ಹೌದು,
ಈಗ ಮತ್ತೊಮ್ಮೆ ಇನ್ನೇನು ಕೆಲವೇ ತಿಂಗಳಲ್ಲಿ ಜಿಲ್ಲಾ ಪಂಚಾಯತ್ ಚುನಾವಣೆ ಬರುವ ಸಾಧ್ಯತೆ ಇದೆ. ಈಗ ಏನಾದರೂ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ನಿಲ್ಲುವ ಆಸಕ್ತಿ ಇದೆಯಾ ಈಗ?
ಅದೇ ಈಗ ಕೆಟಗರಿ ಬರಬೇಕು. ಈ ಬ್ಲ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷರು ಏನಾಗ್ತದೋ ಏನು ಮಾಡ್ತಾರೋ ನೋಡಬೇಕು. ಅದು ಯಾವ್ದಾದ್ರು ಒಂದು ಅವಕಾಶ ಇದ್ದರೆ ಅದನ್ನು ಆಸ್ಪಿರೆಂಟ್, ಅದರಲ್ಲಿ ಏನು ಮಾತು.
ಅಂದರೆ ವೆಂಕಟೇಶ್ ಅವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅಥವಾ ಜಿಲ್ಲಾ ಪಂಚಾಯತಿ ಎರಡರಲ್ಲಿ ಒಂದು ಬೇಕು ಹಾಗಾದರೆ, ಅಂದರೆ ಪ್ರಬಲ ಆಕಾಂಕ್ಷಿನ ವೆಂಕಟೇಶ್ ಅವರೇ, ಈ ಹಿಂದೆ ನೀವೇನು ಎರಡು ಸಾವಿರದ ಹದಿನಾರರಲ್ಲಿ ಏನು ತಾಲೂಕು ಪಂಚಾಯತ್ ಚುನಾವಣೆಯನ್ನು ಗೆದ್ದು ಏನು ಐದು ವರ್ಷಗಳ ಕಾಲ ಏನು ಸದಸ್ಯರಾಗಿದ್ರಿ.
ಹ್ಞೂ, ಹೌದು ಹೌದು ಹಾಂ ಹೌದು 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 ಹೌದು, ಪ್ರಬಲ ಆಕಾಂಕ್ಷೆ.
ಈ ಒಂದು ಐದು ವರ್ಷಗಳ ಅವಧಿ ನೀವು ಮಾಡಿರುವಂಥ ಕೆಲಸ ನೆಮ್ಮರು ಕ್ಷೇತ್ರ ಜನತೆ ಈಗಲೂ ನೆನ್ಪಿಟ್ಕೊಂಡಿದ್ದಾರಾ ಅಥವಾ ನಿಮಗೆ ಈ ಒಂದು ತಾಲೂಕು ಪಂಚಾಯತಿ ಸದಸ್ಯರಾಗಿ ನೀವು ಮಾಡಿದ ಪ್ರಮುಖ ಕೆಲಸ ಏನು?
ನಾವು ಗ್ರಾಮ ಪಂಚಾಯತ್ ಅದ್ರ ಹಿಂದೆ ಎರಡು ಸಾವಿರದ ಹದಿನೈದು ಗ್ರಾಮ ಪಂಚಾಯತಿ ಫಸ್ಟಿಗೆ ನಿಂತೆ ನಾನು, ಅಲ್ಲಿ ವಿನ್ ಆಗಿದ್ದೆ. ವಿನ್ ಆದ ತಕ್ಷಣ ಆಮೇಲೆ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಚುನಾವಣೆ ಬಂದ್ವಿ. ಅವಾಗ ನಾನೊಬ್ಬ ತಾಲೂಕು ಮಟ್ಟದಲ್ಲಿ ಹಿಂದಿನಿಂದ ಇದು ಮಾಡಿರೋದು ಎಲ್ಲ ತಾಲೂಕು ಪಂಚಾಯತಿ ನೀವೇ ನಿಲ್ಲಿ ಅಂತ ಹೇಳಿದರು. ಆಗ ನಾವು ತಾಲೂಕು ಪಂಚಾಯತಿ ಸ್ಪರ್ಧೆ ಮಾಡಿ ಅಲ್ಲಿ ಗೆದ್ದೆ. ಗೆದ್ದು ಆಮೇಲೆ ಗ್ರಾಮ ಪಂಚಾಯತ್ ರಾಜೀನಾಮೆ ಕೊಟ್ಟರು. ನಮ್ಮ ಒಬ್ಬ ಸ್ನೇಹಿತನ ನಿಲ್ಲಿಸಿ ದೀಪಕ್ ಅಂತ, ಅವನನ್ನು ಕೂಡ ಗೆಲ್ಲಿಸಿದ್ವಿ. ತಾಲೂಕು ಪಂಚಾಯತಿಯಲ್ಲಿ ನನಗೆ ಭಾರಿ ತೃಪ್ತಿ ಇದೆ ಕೆಲಸ ಮಾಡಿದ ಬಗ್ಗೆ. ಕಾರಣ ಏನಂದರೆ, ಒಂದು ತಾಲೂಕು ಪಂಚಾಯತಿ ಅನುದಾನ ಸಾಮಾನ್ಯ ನಮ್ಮದೆಲ್ಲ ಸ್ವಲ್ಪ ಗುಡ್ಡಗಾಡು ಪ್ರದೇಶ. ನಮ್ಮ ನೆಮ್ಮಾರು ಗ್ರಾಮವನ್ನು ಬಿಟ್ಟರೆ ಮೇಲೆ ಹೊರೂರು, ಮಲೆನಾಡು ಗ್ರಾಮ ಎಲ್ಲ ಸೇರುತ್ತೆ. ಅದು ಗುಡ್ಡಗಾಡು ಪ್ರದೇಶ, ಗಿರಿಜನ ಇರುವ ವಾಸಿಸುವ ಜಾಗ. ಆ ಜಾಗಕ್ಕೆ ಎಷ್ಟು ದುಡ್ಡು ತಗೊಂಡು ಹಾಕಿದ್ರೆ ಏನು ಸಾಕಾಗೋದಿಲ್ಲ, ಅಭಿವೃದ್ಧಿ ಅಂತ ಆಗಲ್ಲ. ಆದರೆ ಮೂಲಭೂತ ಸೌಕರ್ಯಕ್ಕೆ ನಮ್ಮಲ್ಲಿ ಏನು ಆಗುತ್ತೆ, ಎಸ್ ಸಿ ಎಸ್ ಟಿಗೆಲ್ಲ ಕೊಡಲಿಕ್ಕಾಗುತ್ತೆ. ಆ ಬಂದಂಥ ಇದರ ವಂಚನೆ ಇಲ್ಲದೇ ಅವರಿಗೆಲ್ಲ ನಾನು ಸ್ವಲ್ಪ ಅಭಿವೃದ್ಧಿ ಕಾರ್ಯದಲ್ಲಿ ಕೆಲಸ ಮಾಡಿಕೊಟ್ಟಿದ್ದೀನಿ. ಕುಡಿಯೋ ನೀರಿನ ಪೈಪ್ಗಳಿರ್ಬೋದು, ಸಾಮಾನ್ಯ ರಸ್ತೆಗಳಿರ್ಬೋದು, ಅವನ್ನೆಲ್ಲ ಅಭಿವೃದ್ಧಿಗೊಳಿಸೋಕ್ಕೆ ನಮ್ಮ ಕೈಲಾದ ಸಹಕಾರನ ಹೆಚ್ಚಿನ ರೀತಿ ಆ ಕಡೆಗೆ ಗಮನ ಕೊಟ್ಟು ಮಾಡಿದ್ದೆ. ಆಮೇಲೆ ನನಗೊಂದು ಅಡ್ವಾಂಟೇಜ್ ಏನಾಯಿತು ಅಂದರೆ, ನಾನು ತಾಲೂಕು ಪಂಚಾಯತಿಗೆ ನಿಂತು ಗೆದ್ದು ಒಂದು ವರ್ಷದಲ್ಲಿ ಮತ್ತೆ ಎಮ್ ಎಲ್ ಎ ಚುನಾವಣೆ ಬಂತು. ಎಮ್ ಎಲ್ ಎ ಚುನಾವಣೆಯಲ್ಲಿ ನಮ್ಮ ರಾಜೇಗೌಡರು ನಿಂತು ನಮಗೆ ಗೆದ್ದರು. ನಮ್ಗೆ ಎಮ್ ಎಲ್ ಎ ಏನು ಇರೋದರಿಂದ ನಮಗೆ ಎಮ್ ಎಲ್ ಎ ಅನುದಾನವನ್ನು ಕೂಡ ಆ ಕಡೆ ಭಾಗಕ್ಕೆ ತಗೊಂಡು ಹಾಕಲಿಕ್ಕೆ ನಾವು ಏನು ಹೇಳ್ತೀವಿ ಅದರಂತೆಯೇ ಮಾಡಿ ನಾವು ಸ್ವಲ್ಪ ಅಭಿವೃದ್ಧಿ ಮಾಡ್ತೀವಿ. ಅಲ್ಲಿ ಕಚ್ಗೆ ಮುಂಡೋಡಿ ಅಂತ ಇದೆ. ಆ ಮುಂಡೋಡಿ ಜಾಗದಲ್ಲಿ ಮಳೆಗಾಲದಲ್ಲಿ ಓಡಾಡಲಿಕ್ಕಾಗಲಿಲ್ಲ, ಒಂದೇ ಹಳ್ಳಕ್ಕೆ ಎರಡು ಕಡೆ ಓಡಾಡಬೇಕಿತ್ತು. ಅಂತರ ಎರಡು ಸೇತುವೆ ಮಾಡಿಸ್ಕೊಟ್ಟಿದ್ದೀನಿ. ಹಂಚಿನ ಕೊಡುಗೆ ಅನ್ನೋಲ್ಲಿ ಒಂದು ಸೇತುವೆ ಮಾಡಿಸ್ಕೊಟ್ಟಿದ್ದೀನಿ. ಆಮೇಲೆ ಈಗ ಇಲ್ಲಿ ಮಲ್ಲ ಹಂಚಿನ ಕೊಡುಗೆ ಅನ್ನೋ ಜಾಗಕ್ಕೆ ಒಂದು ಕಡೆ ಇಪ್ಪತ್ತು ಲಕ್ಷ ರೂಪಾಯಿದು ಕಾಂಕ್ರೀಟ್ ರಸ್ತೆ ಮಾಡಿದ್ದೀವಿ. ಅದ್ರ ಮೇಲ್ಗಡೆ ಮತ್ತೊಂದು ಐದು ಲಕ್ಷ ಕಾಂಕ್ರೀಟ್ ರಸ್ತೆ ಮಾಡಿದ್ದೀವಿ. ಮುಣ್ ಒಳಲ್ ಮಾವಿನಕಾಡು ಅಂತ ಹೇಳಿ ಅಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿ ಕಾಂಕ್ರೀಟ್ ರಸ್ತೆ ಮಾಡಿದ್ದೀವಿ. ಅವಿಗೆ ಅಂತ ಹೇಳಿ ಅಲ್ಲಿಗೆ ಒಂದು ಹದಿನೈದು ಲಕ್ಷ ರೂಪಾಯಿದು ರಸ್ತೆ, ಇನ್ನೊಂದು ಒಂಬತ್ತು ಲಕ್ಷ ರೂಪಾಯಿ ಮೋರಿ ಮಾಡಿದ್ದೀವಿ ಸೇತುವೆ.
ಆಮೇಲೆ ಮತ್ತೊಂದು ಸಾರಿ ಮತ್ತೊಂದು ಕಡೆ ಇಪ್ಪತ್ತು ಲಕ್ಷದ್ದು ರಸ್ತೆ, ನಾಲ್ಕು ಲಕ್ಷದೊಂದು ಪೈಪ್ ಹಾಕಿ ಒಂದು ಮೂರೆರಡು ವರ್ಷ. ಹೀಗೆ ನಾನಾ ತುಂಬ ನಾವು ಆಮೇಲೆ ಹಿಮ್ಗೆ ಅನ್ನೋ ಜಾಗದಲ್ಲಿ ಅರವತ್ತೈದು ಲಕ್ಷದ ಸೇತುವೆ ಮಾಡಿದ್ವಿ. ಆಮೇಲೆ ಮತ್ತೊಂದು ಮ ಹದಿನಾಲ್ಕು ಲಕ್ಷದ ಪಿಕಪ್ ಮಾಡಿದ್ವಿ. ಇವೆಲ್ಲ ನಾವು ತಾಲೂಕು ಪಂಚಾಯತಿ ಆದಾಗ ಮಾಡಿದ ಪ್ರಗತಿಗಳು. ಆಮೇಲೆ ಇಲ್ಲಿ ನೆಮ್ಮಾರ್ ಎಸ್ಟೇಟ್ ಅನ್ನೋಲ್ಲಿಗೆ ನಾನು ಶಾಸಕರ ಮುಖಾಂತರ ಹಿಡಿದು ಮೂವತ್ತೈದು ಲಕ್ಷ ರೂಪಾಯಿದು ಕುಡಿಯೋ ನೀರನ್ನು ಸೌಲಭ್ಯ ಮಾಡಿದ್ದೀನಿ. ಇನ್ನೂ ತುಂಬ ಇದ್ದಾವೆ ಸಣ್ಣ ಪುಟ್ಟ ಮಾಡೋದು, ಅವನ್ನೆಲ್ಲ ನಾನು ಹೇಳಲಿಕ್ಕೆ ಬಯಸೋದಿಲ್ಲ. ಹಾಗಾಗಿ ತಾಲೂಕು ಪಂಚಾಯತಿ ನನ್ನ ಅವಧಿಯಲ್ಲಿ ನನಗೆ ತುಂಬ ಸಂತೋಷವಾಗಿದೆ. ಆ ಊರಿನ ಒಂದು ಅಭಿವೃದ್ಧಿಯ ಮಾಡಿದ್ವಿ. ಅದು ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ನೆಮ್ಮಾರಲ್ಲಿ ಒಂದು ಯಾವುದೋ ಸಭೆ ಸಮಾರಂಭ ನಡೆಸೋದಕ್ಕೆ ಈ ಹಿರಿಯ ಪ್ರಾಥಮಿಕ ಪಾಠಶಾಲೆ ನೆಮ್ಮಾರಮಕ್ಕಿ ಅದನ್ನೇ ಬಳಸ್ಕೊಳ್ತಾ ಇದ್ವಿ. ಆದರೆ ಅದರಲ್ಲಿ ತುಂಬ ಜನ ಎಲ್ಲ ಹೆಚ್ಚಾದ ಕಂಜೆಸ್ಟೆಡ್, ಏನೂ ಜನಗಳು ಕೂರ್ಲಿಕ್ಕಾಗಲಿ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಅದಕ್ಕೋಸ್ಕರವಾಗಿ ಒಂದು ಒಳ್ಳೆಯ ದೊಡ್ಡ ಆಡಿಟೋರಿಯಂ ಮಾಡಬೇಕಂತ ಮನಸ್ಸು ಯಾವಾಗಲೂ ಇತ್ತು. ಅದಕ್ಕೆ ಒಬ್ಬ ನಮ್ಮ ಒಳ್ಳೆಯ ಒಬ್ಬ ನಮ್ಮ ಹುಲ್ಗಾರ್ನವರು ಸಂಪತ್ ಕುಮಾರ್ ಅಂತ ದಾನಿಗಳು, ಅವರು ಸರ್ಕಾರಿ ಶಾಲೆಗಳಿಗೆ ಎಲ್ಲ ಶಾಲೆಗೆ ಮಾಡಿಕೊಟ್ಟಿದ್ದರು. ಆದರೆ ಅವ್ರಿಗೆ ಒಂದು ವಿಶೇಷ ಏನಂದರೆ, ಊರಿನಿಂದ ಅವರಿಗೆ ಮ್ಯಾಚಿಂಗ್ ಗ್ರ್ಯಾಂಟನ್ನು ಬರ್ಸ್ಬೇಕಾಗಿತ್ತು. ಒಂದು ಏಳೆಂಟು ಲಕ್ಷ ರೂಪಾಯಿ ಬೇಕಾಗಿತ್ತು. ನಮ್ಮ ಊರಲ್ಲೆಲ್ಲ ಸ್ವಲ್ಪ ಈ ಹಳದಿಯಲ್ಲಿ ರೋಗ ಅದೆಲ್ಲ ಇರೋದ್ರಿಂದ ಜನಗಳ ಕೈಲಿ ಕೇಳೋಕ್ಕೂ ಸ್ವಲ್ಪ ಮುಜುಗರ ಆಯಿತು. ಒಂದಿನ ಕರೆದಾಗ ಅಷ್ಟು ಇದಾಗಲಿಲ್ಲ. ಆದರೆ ನಾನು ಮತ್ತೆ ಯಾರೋ ಕಾಂಟ್ರಾಕ್ಟರೆಲ್ಲ ಹಿಡಿದು ಅವರನ್ನು ಸ್ವಲ್ಪ ಫೌಂಡೇಶನಿಗೆ ಇದು ಮಾಡಿ ನಾನು ತಾಲೂಕು ಪಂಚಾಯತಿ ಅನುದಾನದಲ್ಲಿಟ್ಟು ಮ್ಯಾಚಿಂಗ್ ಗ್ರ್ಯಾಂಟ್ ಥರ ಬರೆಸಿ ಆ ಒಂದು ಆಡಿಟೋರಿಯಂ ಮಾಡಿದ್ವಿ. ಅದು ಇವತ್ತು ನಮಗೆ ಮನಸ್ಸಿಗೆ ಖುಷಿಯಾಗಿದೆ. ಒಂದು ಊರಿಗೆ ಯಾವುದೇ ಗ್ರಾಮ ಪಂಚಾಯತಿಯ ಕಾರ್ಯಕ್ರಮಗಳಿರ್ಬೋದು, ಶಾಲಾ ಕಾರ್ಯಕ್ರಮ ಇರ್ಬೋದು, ಊರಿನ ಕಾರ್ಯಕ್ರಮ ಇರ್ಬೋದು, ಯಾವುದು ಮಾಡಿದರೂ ಅಷ್ಟು ಸೂಕ್ತವಾದ ಒಂದು ಆಡಿಟೋರಿಯಂ ಮಾಡಿದ್ವಿ. ಅದು ನನಗೆ ತುಂಬ ಸಂತೋಷವಾಗಿದೆ.
ಆ, ವೆಂಕಟೇಶ್ ಅವರೇ, ನೀವೇನು P C L D bank Sringeri ಏನು ಎರಡು ಬಾರಿ ನಿರ್ದೇಶಕರಾಗಿ ಕೆಲವು ತಿಂಗಳುಗಳ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ.
ಹೌದು,
ಆ, ಏನು ಪಿ ಸಿ ಎಲ್ ಡಿ ಬ್ಯಾಂಕಿನ ಒಂದು ಅಧ್ಯಕ್ಷರ ಅವಧಿಯಾಗಿರ್ಬೋದು, ನಿರ್ದೇಶಕರ ಅವಧಿಯ ಕೆಲಸಗಳನ್ನ ಮೆಲುಕು ಹೇಗನ್ಸುತ್ತೆ?
ನಾನು ರಾಜಕೀಯ ಪ್ರವೇಶ ಆಗುವಾಗ ಸಹಕಾರಿ ಕ್ಷೇತ್ರದಲ್ಲಿ ಪ್ರಥಮವಾಗಿ ನಾನು ಹೋಗಿದ್ದೆ ಪಿ ಸಿ ಎಲ್ ಡಿ ಬ್ಯಾಂಕಿಗೆ. ಆವಾಗ ಹೋದಾಗ ನನಗೆ ಅಷ್ಟೊಂದು ಭಾರಿ ಅನುಭವಗಳು ಅಷ್ಟೇ ಇರಲಿಲ್ಲ. ಆದರೂ ಕೂಡ ನನ್ನ ಬೋರ್ಡು, ನಮ್ಮ ಸಹ ಪಾರ್ಟಿಗಳು, ನಮ್ಮ ಎಮ್ ಎಲ್ ಎ ಅವರು ಯು ಕೆ ಶಾಮಣ್ಣ ಇದ್ದರು. ಆಮೇಲೆ ನಮ್ಮ ಜೊತೆ ಕಲ್ಕುಳಿ ದೇವೇಂದ್ರ ಹೆಗಡೆ ಅಂಥೇಳಿ ನಮ್ಮ ರಾಜಕಾರಣದ ಗುರುಗಳು ಕಾನೋಡಿ ಕೃಷ್ಣಪ್ಪಗೌಡ ಇವರೆಲ್ಲ ಇದ್ದರು. ಅವರ ಸಲಹೆ ಸಹಕಾರದೊಂದಿಗೆ ನಾನು ಆವತ್ತಿನ ದಿನದಲ್ಲಿ ರೈತರಿಗೆ ಈ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸಾಲ ಸೌಲಭ್ಯಗಳು ಕೊಡೋದು ಕಡಿಮೆ ಇತ್ತು. ಈ ರೈತರಿಗೆ ಯಾವತ್ತು ಒಂದು ಮದುವೆ ಮಾಡೋದಾಗಲಿ, ಒಂದು ಮನೆ ಕಟ್ಟೋದಾಗಲಿ ಪಿ ಸಿ ಎಲ್ ಡಿ ಬ್ಯಾಂಕೇ ಭಾರಿ ಆಧಾರ. ಅದ್ರ ಮುಖಾಂತರ ಸಾಲ ಸೌಲಭ್ಯಗಳು ಒದಗಬೇಕಿತ್ತು. ಅಂಥ ರೆಕಾರ್ಡ್ ಕೊಟ್ಟು ಚಿಕ್ಕಮಗಳೂರಿಗೆ ತಗೊಂಡೋಗಿ ಅವರಿಗೆಲ್ಲ ಮಾಡಿ ತರೋದ್ರಲ್ಲಿ ನನಗೆ ತುಂಬ ಖುಷಿ ಇದೆ. ನಾನು ತುಂಬ ಜನಿಗೆ ನಾನು ಆವಾಗ ಲೋನ್ ಕೊಡಿಸಿದ್ದೆ. ಲೋನ್ ಕೊಟ್ಟು ಇವತ್ತು ಕೂಡ ಅದನ್ನು ಸ್ಮರಣೆ ಮಾಡ್ತಾರೆ. ಹಾಗಾಗಿ ಆ ಪಿ ಸಿ ಎಲ್ ಡಿ ಬ್ಯಾಂಕಿನ ನಾನು ಎಂಟೊಂಬತ್ತು ವರ್ಷ ನಿರ್ದೇಶಕನಾಗಿ ಒಂದು ನಾಲ್ಕೈದು ತಿಂಗಳ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದು ನನಗೆ ಮನಸ್ಸಿಗೆ ತುಂಬ ನೆಮ್ಮದಿ ಇದೆ. ಯಾಕಂತ ಹೇಳಿ ಅವ್ರು ಕಷ್ಟ ಕಾಲದಲ್ಲಿ ಜನಗಳಿಗೆ ಸಹಾಯ ಮಾಡಿದ್ದದೆಯಲ್ಲ, ಅದು ತುಂಬ ಇದು ಆವತ್ತು ತುಂಬ ಇಂಟ್ರೆಸ್ಟ್ ಎಲ್ಲ ಜಾಸ್ತಿ. ಸಾಲ ಏನಾದರೂ ಸುಸ್ತಿ ಆದರೆ ಅದನ್ನು ಕಟ್ಟಿಕೊಂಡು ಹೋಗೋದು ತುಂಬ ಕಷ್ಟ ಇತ್ತು. ಆಮೇಲೆ ಸರ್ಕಾರಗಳು ಬಂದಾಗ ಅದು ಬಡ್ಡಿ ಮನ್ನಾ, ಸುಸ್ತಿ ಬಡ್ಡಿ ಮನ್ನಾ ಎಲ್ಲ ಮಾಡಿ ಎಷ್ಟೋ ಸೇಫ್ ಆಗಿದ್ದಾರೆ ರೈತರು. ಹಾಗಾಗಿ ಇವತ್ತಿನ ದಿನದಲ್ಲಿ ಪಿ ಸಿ ಎಲ್ ಡಿ ಬ್ಯಾಂಕನ್ನು ರೈತರು ಮರಿಬಾರ್ದು. ಆವತ್ತು ಕೂಡ ಅವತ್ತು ಬೆಂಗಾವಲಾಗಿ ನಿಂತಿದ್ದು ರೈತರ ಒಂದು ಇದಕ್ಕೆ ಅಭಿವೃದ್ಧಿಗೆ P C L D bank.
Venkatesh ಅವರೇ, ಕೊನೆಯದಾಗಿ ಏನು ಜಿಲ್ಲಾ ಪಂಚಾಯತ್ ಚುನಾವಣೆ ಆಗಿರ್ಬೋದು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಒಂದು ಆಯ್ಕೆ ವಿಚಾರ ಆಗಿರ್ಬೋದು, ಈ ಎಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗೆ, ಮುಖಂಡರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ಪಕ್ಷದ ಕಾರ್ಯಕರ್ತರ ಮುಖಂಡರಿಗೆ ನಾವು ಬ್ಲ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ ಜವಾಬ್ದಾರಿ ಕೊಟ್ಟರು ಕೂಡ ಎಲ್ಲ ಪಕ್ಷದ ಕಾರ್ಯಕರ್ತರು ಮುಖಂಡರು ಸಂಘಟನೆಯಾಗಿ ಒಳ್ಳೆಯ ರೀತಿಯಲ್ಲಿ ಒಗ್ಗೂಡಿಸ್ಕೊಂಡು ಹೋಗಿ ಪಕ್ಷ ಕಟ್ಟೋಕ್ಕೆ ನಾವು ಹೋಗಬೇಕಂತ ನಮ್ಮ ಮನಸ್ಸು ಇಚ್ಛೆ ಇರೋದು. ಆಮೇಲೆ ಯಾರಿಗೂ ಕೂಡ ಒಂದು ತೊಂದರೆ ಆದಾಗ ಕೂಡ ನಾವು ಹೋಗಿ ನ್ಯಾಯ ರೀತಿಗೋಸ್ಕರವಾಗಿ ಅವರಿಗೆ ನಾವು ಸಹಕಾರ ಕೊಟ್ಟು ಪಕ್ಷ ಅಭಿವೃದ್ಧಿ ತರಬೇಕು. ಆಮೇಲೆ ನಮ್ಮ ಒಳ್ಳೆತನ ನೋಡಿ ಬೇರೆ ಪಕ್ಷದಿಂದ ಕೂಡ ಜನಗಳು ಪಕ್ಷಕ್ಕೆ ಕರೆತಂದು ನಾವು ಒಂದು ಗಟ್ಟಿ ಮಾಡಿಸ್ಕೋಬೇಕು. ಅದು ಪಕ್ಷದ ಅಭಿವೃದ್ಧಿ. ಅದರಲ್ಲಿ ಎಲ್ಲದಕ್ಕೂ ಮುಖ್ಯ ಮುಖ್ಯವಾಗಿ ನಮಗೆ ಶಾಸಕರು ಇರೋದ್ರಿಂದ ನಮ್ಮ ಶಾಸಕರು ತುಂಬ ಒಳ್ಳೆಯ ಜನ, ಯಾವುದನ್ನು ಕೂಡ ಫಲಾಪೇಕ್ಷೆ ಮಾಡೋ ಜನ ಅಲ್ಲ. ಆದ್ದರಿಂದ ಅವರ ಸಹಕಾರದಿಂದ ಅವರ ಏನು ಹೇಳ್ತಾರೆ ಹಾಗೆ ನಡೆಸ್ಕೊಂಡು ಒಂದು ಅವ್ರ ಡೈರೆಕ್ಷನಲ್ಲಿ ಪಕ್ಷ ತಗೊಂಡು ಹೋಗ್ಬೇಕಂತ ನಮ್ಮ ಮನಸ್ಸು ಇಚ್ಛೆ ಇದೆ. ಆಮೇಲೆ ಜಿಲ್ಲಾ ಪಂಚಾಯತಿಗೂ ಅವಕಾಶ, ಅದು ಯಾವುದೋ ಅವಕಾಶ ಬಂದರೂ ಅದನ್ನು ಕೂಡ ಒಳ್ಳೆ ರೀತಿಯಲ್ಲಿ ಬಂದರೆ ನನಗೆ ಅದರಲ್ಲೇನು ಯಾವ ಸಮಸ್ಯೆ ಬರೋದಿಲ್ಲ. ನನಗೆ ಅಭಿವೃದ್ಧಿ ಕಾರ್ಯದಲ್ಲಿ ಜನಗಳ ಸೇವೆ ಮಾಡೋದ್ರಲ್ಲಿ ಸಣ್ಣಲ್ಲಿಂದ ಆ ಮನೋಭಾವನೆ ನನಗೆ ಜಾಸ್ತಿ. ಯಾರಿಗಾರು ಏನೋ ಕಷ್ಟ ಆದಾಗ ಹೋಗೋದು, ಯಾವ ಆಫೀಸ್ಗಳಿಗಾಗಲಿ ಯಾವ ಜನಗಳ ಕರೆದಲ್ಲಾಗಲಿ ಪಂಚಾಯತ್ಗಳಾಗಲಿ ಎಲ್ಲ ಮಾಡಿ ಸ್ವಲ್ಪ ಸ್ವಲ್ಪ ಅನುಭವ ಇದೆ. ಹಾಗಾದ್ರಿಂದ ನನಗದು ತುಂಬ ಇದನ್ನೇ ಆಸಕ್ತಿ ಜಾಸ್ತಿ ಇರ್ತದೆ ಅದರಲ್ಲಿ.
ವೆಂಕಟೇಶ್ವರ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನಿಮ್ಮ ಒಂದು ಸಹಕಾರಿ ಕ್ಷೇತ್ರ ಆಗಿರ್ಬೋದು, ರಾಜಕೀಯ ಕ್ಷೇತ್ರದಲ್ಲಿ ಬೆಳೆದು ಬಂದ ಹಾದಿ, ಹಾಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ವಿಚಾರ ಆಗಿರ್ಬೋದು, ಹಾಗೆ ಜಿಲ್ಲಾ ಪಂಚಾಯತ್ ಚುನಾವಣೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಏನು ಚಿಕ್ಕಮಗಳೂರು ಜಿಲ್ಲಾ ಕಾಂಗ್ರೆಸ್ನ ಉಪಾಧ್ಯಕ್ಷರು, sringeri ತಾಲೂಕು ಪಂಚಾಯಿತಿಯ ಮಾಜಿ ಸದಸ್ಯರಾಗಿರುವ ವೆಂಕಟೇಶ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.